ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ಕೆ. ಬೋರನ ಕಣಿವೆ ಸಾಯಿಧಾಮದಲ್ಲಿ ಗುರುಪೂರ್ಣಿಮೆ ಮಹೋತ್ಸವ, ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳಿಂದ ಬಸವೇಶ್ವರ ಪುತ್ಥಳಿ ಅನಾವರಣ. ಹುಳಿಯಾರು ಸಮೀಪದ ಬೋರನ ಕಣಿವೆಯಲ್ಲಿ ಸುಪ್ರಸಿದ್ಧ ಸಾಯಿಧಾಮದಲ್ಲಿ ಇಂದು ಗುರುಪೂರ್ಣಿಮೆ ಅಂಗವಾಗಿ ಅದ್ದೂರಿ ಮತ್ತು ಭಕ್ತಿಪೂರ್ವಕವಾಗಿ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದವು. ನೂರಾರು ಭಕ್ತರು ಈ ಮಹತ್ವದ ದಿನದಂದು ಸಾಯಿಬಾಬಾವರ ದರ್ಶನ ಪಡೆದು ಪುನೀತರಾದರು. ಗುರುಪೂರ್ಣಿಮೆ ಮಹೋತ್ಸವವು ಬೆಳಗ್ಗೆ ಕಾಕಡಾರತಿಯೊಂದಿಗೆ ಆರಂಭಗೊಂಡಿತು. ನಂತರ ಸಾಯಿಬಾಬಾರವರಿಗೆ ವಿಶೇಷ ಅಭಿಷೇಕ, ವಿಷ್ಣು ಸಹಸ್ರನಾಮ ಪಠಣ, ಗಣಹೋಮ ಹಾಗೂ ಸಾಯಿ ಸತ್ಯನಾರಾಯಣ ಪೂಜೆಗಳು ನೆರವೇರಿದವು. ಪೂಜಾ ಕೈಂಕರ್ಯಗಳು ಅಂತ್ಯದಲ್ಲಿ ಮಹಾಮಂಗಳಾರತಿ ಜರುಗಿತು. ಈ ಪವಿತ್ರ ಸಂದರ್ಭದಲ್ಲಿ ತುಮಕೂರಿನ ಐತಿಹಾಸಿಕ ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳಿಂದ ಜಗಜ್ಯೋತಿ ಬಸವೇಶ್ವರವರ ಪುತ್ಥಳಿಯನ್ನು ಅನಾವರಣಗೊಳಿಸಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಅಕ್ಕಪಕ್ಕ ಗ್ರಾಮಗಳಿಂದ ಹಾಗೂ ದೂರದ ಊರುಗಳಿಂದ ಆಗಮಿಸಿದ ನೂರಾರು ಭಕ್ತಾದಿಗಳಿಗೆ ಸಾಯಿಧಾಮದ ವತಿಯಿಂದ ಸುಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ವರದಿ ಆನ್ಲೈನ್ ಟಿವಿ.